Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ಮಿಲ್ಲತ್ ಶಾದಿ ಮಹಲ್ನಲ್ಲಿ ನಾಗರಿಕ ಅಧಿಕಾರ ಸಂರಕ್ಷಣಾ ಅಸೋಸಿಯೇಷನ್ ಸಂಸ್ಥೆಯ ಮೂರನೇ ವರ್ಷದ ವಾರ್ಷಿಕೋತ್ಸವ ಮತ್ತು ತಾಲೂಕು ಘಟಕದ ಪದಗ್ರಹಣ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಚನ್ನಗಿರಿಯ ಹಿರೇಮಠದ ಕೇದಾರಲಿಂಗ ಶಿವಶಾಂತ ವೀರ ಸ್ವಾಮೀಜಿಗಳು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ, ರಾಜ್ಯಾಧ್ಯಕ್ಷರಾದಂಥ ಅಲ್ಲಾಬಕ್ಷಿ ಸಹ ಮಾತನಾಡಿದರು. ಹಾಗೆಯೇ ಜಾಮಿಯಾ ಮಸೀದಿಯ ಅಧ್ಯಕ್ಷ ಫಾಜಿಲ್ ಸಾಬ್ ಸಹ ಮಾತನಾಡಿದರು. ಹಾಗೆಯೇ ರೈತ ಸಂಘದ ಯುವ ಮೋರ್ಚಾದ ಅಧ್ಯಕ್ಷರಾದಂತಹ ಬಸವಾಪುರ ರಂಗನಾಥ್ ಈ ಸಂದರ್ಭದಲ್ಲಿ ಮಾತನಾಡಿದರು. ಹಾಗೆಯೇ ಕಾರ್ಯಕ್ರಮದಲ್ಲಿ ಅಬ್ದುಲ್ ಕುದ್ದೂಸ್, ಹಾಗೆಯೇ ನಾಗರಿಕ ಅಧಿಕಾರ ಸಂರಕ್ಷಣಾ ಅಸೋಸಿಯೇಷನ್ ರಾಜ್ಯ ಮಹಿಳಾ ಅಧ್ಯಕ್ಷ ಅಸ್ಫಿಯಾ ರಿದಾ, ಜಿಲ್ಲಾಧ್ಯಕ್ಷ ಅಬ್ದುಲ್ ಜಿಲಾನಿ ಮುಲಿಮನಿ, ಕಾರ್ಯದರ್ಶಿ ಶಹಬಾಜ್ ಖಾನ್, ಮಹಿಳಾ ಘಟಕದ ಅಧ್ಯಕ್ಷೆ ಸಲ್ಮಾ ಬಾನು, ತಾಲೂಕು ಅಧ್ಯಕ್ಷ ಉಮರ್ ಮುಕ್ತಿಯಾರ್, ಹಾಗೆಯೇ ಚನ್ನಗಿರಿ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಶಶಿಕಲಾ ನಾಗರಾಜ್, ಪುರಸಭೆಯ ಸದಸ್ಯ ಗೌಸ್ ಪೀರ್, ಮಹಿಳಾ ಸಾಂತ್ವನ ಕೇಂದ್ರದ ಆಪ್ತ ಸಮಾಲೋಚಕಿ ನೇತ್ರಾವತಿ ಹಾಗೂ ಸಂಘಟನೆಯ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅವರು ಹೇಳಿದರು ತಮ್ಮ ಭಾಷಣದಲ್ಲಿ, ನಾವು ಯಾವಾಗ ತನಕ ನಮ್ಮ ಕರ್ತವ್ಯಗಳನ್ನು ನಾವು ಖುದ್ದಾಗಿ ಅದನ್ನು ಪರಿವರ್ತಿಸಲು ಅವಾಗ ತನಕ ಯಾವುದೇ ಕೆಲಸಗಳು ಆಗೋದು ಬಹಳ ಕಷ್ಟ ಆಗುತ್ತೆ. ಈಗ ಎಂತೆಂಥ ವಿಷಯಗಳು ನಮ್ಮಲ್ಲಿ ನಡೀತಿದೆ, ಯಾರಿಗೂ ಯಾವುದೇ ಕಾನೂನಿನ ಅರಿವಿಲ್ಲ, ಏನ್ ಮಾಡಿದ್ರೆ ಏನಾಗುತ್ತೆ ಅಂತ. ಬಹಳಷ್ಟು ಜನ ತಮ್ಮ ತಮ್ಮ ವೈಯಕ್ತಿಕ ಕಾರ್ಯಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಅವ್ರಿಗೆ ತೊಂದರೆ ಆದ್ರೆ ಏನ್ ಪರಿಹಾರ ಕಂಡ್ಕೊಳ್ಬೇಕು ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ. ಅಂತ ಸಂದರ್ಭದಲ್ಲಿ ಬೇರೆಯವ್ರ ಹತ್ರ ಹೋಗ್ತಾರೆ ಅವರು, ಇದಕ್ಕೆ ಏನ್ ಮಾಡ್ಬೇಕು, ಹಿಂಗೆ ಆಗ್ಬಿಟ್ಟಿದೆ ಅಂತ. ಈಗ ಬಹಳಷ್ಟು ಜನ ಅನಾಗರಿಕರಿದ್ದಾರೆ. ಅನಾಗರಿಕರಿಗೆ ಗೊತ್ತಾಗಲ್ಲ ಅಂದ್ರೆ ಅದೊಂದು ಒಪ್ಕೊಬೋದು. ಈಗ ತೊಂದರೆ ಹೆಂಗಾಗ್ತಿದೆ ಅಂದ್ರೆ, ನಮ್ಮ ನಮ್ಮ ಪರಿಸರದಲ್ಲಿ ತಿಳುವಳಿಕೆ ಉಳ್ಳವರು, ಒಳ್ಳೆ ಜ್ಞಾನಿ ಇರೋರು, ಅವರಿಗೆ ಕೆಲವು ಅಧಿಕಾರಗಳು ಗೊತ್ತಿಲ್ಲ, ನಾಗರಿಕ ಸಂರಕ್ಷಣೆ ಏನ್ ಮಾಡಬೇಕು ಅಂತ. ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಇಂಥ ಸಂಸ್ಥೆಗಳಿಗೆ ಒಗ್ಗೂಡಿ, ಇವ್ ನಾನು ನನ್ನನ್ನು ಭೇಟಿ ಮಾಡಲು ಬಂದಾಗ ನಮ್ಮ ಸಂಸ್ಥೆಯವರಿಗೆ ಹೇಳಿದೆ, ನಾನು ಇದರ ಹಿಂದಿನ ವರ್ಷವೂ ಈ ಸಮಾರಂಭಕ್ಕೆ ಆಗಮಿಸಿದ್ದೆ. ನೀವು ಬರೀ ಚನ್ನಗಿರಿ ತಾಲೂಕಿನಲ್ಲಿ ನಾಗರಿಕ ಅಧಿಕಾರ ಸಂರಕ್ಷಣೆ ಕಾರ್ಯಕ್ರಮ ಮಾಡ್ತಿದ್ದೀರಾ, ನಮ್ಮ ದಾವಣಗೆರೆ ಜಿಲ್ಲೆಯಲ್ಲೂ ಜಿಲ್ಲಾ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅವರಿಗೆ ನಾನು ಕೇಳಿಕೊಂಡೆ. ಆದ್ರಿಂದ ಇಂಥ ಕಾರ್ಯಕ್ರಮಗಳು ನಾವು ನಮ್ಮ ಎಲ್ಲ ಸಾರ್ವಜನಿಕರಿಗೆ ಅರಿವು ಮೂಡಿಸಿ ಹಾಗೂ ಇದರೊಂದಿಗೆ ನಾವು ಸಹ ಸಾರ್ವಜನಿಕರು ಇವರಿಗೆ ಒಗ್ಗೂಡಿ. ಇವತ್ತು ನೋಡ್ರಿ, ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ ಸೇರ್ಬೇಕಾಗಿದೆ. ಯಾವುದೇ ಒಂದು ರಸಮಂಜರಿ ಕಾರ್ಯಕ್ರಮ ಅಂದ್ರೆ ಸಾಕಷ್ಟು ಜನ, ನೂರಾರು ಜನ ಸ್ಥಳ
ಸಂರಕ್ಷಣೆಯ ಸಂಸ್ಥೆ ಈ ಹಿಂದೆ ಈ ಪ್ಯಾಡಿ ಏನ್ ಸೇಂದಿ ಇದರಲ್ಲಿ ಸ್ಟ್ರೈಕ್ ಮಾಡಿದಾಗ ನಾನು ಹೋಗಿದ್ದೆ, ಶಾಬಾಜ್ ಅವ್ರು ಕರೆದಿದ್ರು. ಇವೆಲ್ಲ ಇಂಥ ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ. ಇನ್ನು ಇದು ಬಯಲಿಗೆ ಬರಬೇಕಾದ್ರೆ ಬಹಳಷ್ಟು ಕೆಲಸ ಮಾಡಬೇಕಾಗಿದೆ, ಜನರನ್ನ ಸೇರಿಸ್ಬೇಕಾಗಿದೆ, ಜನರಿಗೆ ಇದರ ಅರಿವು ಮೂಡಿಸ್ಬೇಕಾಗಿದೆ. ನಾಗರಿಕ ಹಕ್ಕುಗಳ ಏನ್ ಕೊರತೆ ಇದೆ, ಜನರಿಗೆ ಏನ್ ನ್ಯಾಯ ಸಿಗ್ತಾ ಇಲ್ಲ, ಅದು ಕೊಡಿಸೋದ್ರಲ್ಲಿ ಇದು ಮುಂದುವರಿಲಿ ಅಂತ ಹೇಳಿ ಬಯಸ್ತಾ, ಇನ್ನು ಮುಂದೆ ಇಷ್ಟು ಜನ ಇವತ್ತಿದ್ದೀರಿ, ಇನ್ನು ಮುಂದೆ ಈ ಜಾಗ ಸಿಗೋದಿಲ್ಲ, ಆ ಥರ ಜನ ಸೇರ್ತಾರೆ ಅನ್ನೋ ಆಸೆ ನನ್ನಲ್ಲಿ ಇದೆ. ಈ ಒಂದು ನಾಗರಿಕ ಅಧಿಕಾರ ಸಂರಕ್ಷಣೆ ಸಂಸ್ಥೆ ಮುಂದುವರಿಲಿ ಅಂತ ಹೇಳಿ ಬಯಸ್ತಾ.
ಮಾನವತೆಯ ಕಲ್ಯಾಣಕ್ಕಾಗಿ ಏನು ರೂಪುರೇಷೆ ಹಾಕಿಕೊಂಡು ಬಂದಿರತಕ್ಕಂಥದ್ದು ಮೂರನೇ ವರ್ಷ. ನಿಜವಾಗ್ಲೂ ಎಲ್ಲರೂ ಸಂತೋಷ ಪಡುವಂಥದ್ದು. ನೋಡ್ರಿ, ಇವತ್ತು ನಾಗರಿಕರ ಹಕ್ಕು ಕೆಲವರಿಗೆ ಸಿಗದೆ ಬಹಳಷ್ಟು ವ್ಯಥೆ ಪಡುವಂಥ ಜನಸಾಮಾನ್ಯರು, ಜನಸಾಮಾನ್ಯ ವರ್ಗದವರು, ಯಾವುದೇ ಜನಾಂಗ ಆಗಿರಲಿ, ಅವರು ಕಷ್ಟದಲ್ಲಿದ್ದಂಥವರಿಗೆ, ತೊಂದರೆ ತಾಪತ್ರಯ ಆಗಿರ್ತಕ್ಕಂಥವರಿಗೆ ಅವರ ತಾಪತ್ರಯಗಳು ಏನು ಅಂತೇಳಿ ಅವನ್ನೆಲ್ಲ ನಿವಾರಣೆ ಮಾಡಲಿಕ್ಕೋಸ್ಕರ ಏನು ನಾಗರಿಕರ ಹಿತ, ಅವರನ್ನು ಮೇಲೆತ್ತುವುದು, ಅವರನ್ನು ಉದ್ಧರಿಸುವ ಕೆಲಸಕ್ಕೆ ಮಾಡಲಿಕ್ಕೆ ಈ ಸಂಘದವರು ಮಾಡಿದಾರಲ್ಲ, ನಿಜವಾಗ್ಲೂ ಒಳ್ಳೆಯ ಕಾರ್ಯಕ್ರಮ ಇದು. ನೋಡ್ರಿ, ಈ ಒಂದು ನಾಗಾಲೋಟದಲ್ಲಿ ಓಡುತ್ತಿರುವಂಥ ಈ ಮಾನವನ ಅಭಿವೃದ್ಧಿಯ ಪಥ, ಮನುಷ್ಯನ ಅಭಿವೃದ್ಧಿ ಪಥ ಅನ್ನುವಂಥದ್ದು ಇವತ್ತು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ, ಅದಕ್ಕೆ ಕಾರಣಗಳೇನು, ಅದರ ನ್ಯೂನತೆಗಳೇನು, ಯಾಕೆ ಮನುಷ್ಯ ಹಪಹಪಿ ಪಟ್ಟು ಇವತ್ತು ಬದುಕಿನ 24 ಗಂಟೆಯಲ್ಲಿಯೂ ಸಹ ಒಂದು ನಿಮಿಷವೂ ಸಹ ಸುಖ ಸಂತೋಷದಿಂದ ಬದುಕಲಾರದ ಪರಿಸ್ಥಿತಿಯನ್ನು ತಂದುಕೊಳ್ಳುವಂತಹ ಗೋಜಿಗೆ ಮನುಷ್ಯ ಹೋಗ್ತಾ ಇದ್ದಾನೆ. ಯಾಕಪ್ಪ ಅಂತಂದ್ರೆ ದುಡಿಮೆಯನ್ನು ಮಾಡಬೇಕು, ದುಡಿಮೆಯೇ ದೇವರು, ಕಾಯಕವೇ ಕೈಲಾಸ ಅಂತೇಳಿ ನಾವೆಲ್ಲ ಮಹಾತ್ಮರುಗಳು ಬೋಧನೆ ಮಾಡ್ತೀವಿ. ಆದರೆ ದುಡಿಮೆ, ಜೀವನ, ಆಸ್ತಿ, ವಜ್ರ, ವೈಡೂರ್ಯ ಎಲ್ಲವನ್ನು ಗಳಿಸುವುದರ ಜೊತೆಯಲ್ಲಿ ಯಾಕೆ ಸಂತೋಷವನ್ನು ಕಳ್ಕೊಳ್ತೀವಿ, ಯಾಕೆ ನೆಮ್ಮದಿಯನ್ನು ಕಳ್ಕೊಳ್ತಾ ಇದ್ದೀವಿ, ಯಾಕೆ ಬದುಕಿನಲ್ಲಿ ಇವತ್ತು ಬರುತ್ತೋ ನಾಳೆ ಬರುತ್ತೋ ಸಾವು, ಈ ಮನುಷ್ಯನ ಆರೋಗ್ಯ ಕಲುಷಿತಗೊಂಡು ಯಾರೂ ಸಹ ಅನಾರೋಗ್ಯಪೂರ್ಣವಾಗಿ ಎಲ್ಲರೂ ಜೀವನವನ್ನು ನಡೆಸುವಂತ ಈ ಕಲಿ ಪ್ರಪಂಚದಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ, ದುರಾಸೆ, ದುರ್ನೀತಿ, ದುರಹಂಕಾರ, ದುರ್ಬುದ್ಧಿಗಳಿಗೆ ಮನುಷ್ಯ ಬಲಿಯಾಗಿ ಯಾವ ಮಹಾತ್ಮರ ವಾಣಿ, ಯಾರ ಒಂದು ನುಡಿಮುತ್ತು, ಮಹಮ್ಮದ್ ಪೈಗಂಬರ್ ಕೊಟ್ಟಿರುವಂಥ ನುಡಿಮುತ್ತುಗಳಾಗಲಿ, ಎಲ್ಲ ಧರ್ಮದವರು ಸಹ ಕೊಟ್ಟಿರ್ತಕ್ಕಂಥ ಏನು ದಶಧರ್ಮ ಸೂತ್ರಗಳಿರ್ಬೋದು, ಅಹಿಂಸ, ಸತ್ಯ, ಅಸ್ತೇಯ, ಬ್ರಹ್ಮಚರ್ಯ, ದಯೆ, ಕ್ಷಮ, ಪೂಜೆ, ಜಪ, ಧ್ಯಾನ ಅನ್ನುವಂಥವು ಮಾನವನ ಒಂದು ಆತ್ಮ ಕಲ್ಯಾಣ, ಮಾನವನ ಆತ್ಮ ಸಂತೋಷಕ್ಕೋಸ್ಕರ ಮಹಾತ್ಮರು ಬರೆದಿಟ್ಟು ಹೋಗ್ಬಿಟ್ಟಿದ್ದಾರೆ. ಇವತ್ತು ನಾವೆಲ್ಲರೂ ಸಹ ದುಡಿಮೆಯ ಹಪಾಪಿಯಲ್ಲಿ ಯಾವುದೋ ಒಂದು ಇದರಲ್ಲಿ ಮೋಸದ ವಂಚನೆಯಲ್ಲಿ ಬಿದ್ದು ಹೆಂಗೋ ಜೀವನ ಕಳೆದು ನಮ್ಮ ಜೀವನವನ್ನು ಏನಪ್ಪಾ ಅಂತಂದ್ರೆ ನರಕದ ಜೀವನವನ್ನು ಮಾಡಿಕೊಳ್ತಾ ಇದಾವಲ್ಲ, ಅದು ಕಣ್ಣಿಗೆ ಕಾಣದಂತೆ ಗೋಚರಿಸುತ್ತೆ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಏನಪ್ಪಾ ಅಂತಂದ್ರೆ, ನಾವು ಯಾವುದನ್ನೇ ಮಾಡಿದರೂ ಪ್ರಾಮಾಣಿಕವಾಗಿ, ಸತ್ಯಶುಭ್ರವಾಗಿ ಒಂದು ಕೊಂಚ ಅದನ್ನ ಅಳವಡಿಸಿಕೊಂಡು ನಾವೆಲ್ಲರೂ ಸಹ ಏನು ನಾಗರಿಕರ ಕಲ್ಯಾಣ, ಮಾನವರ ಕಲ್ಯಾಣಕ್ಕೋಸ್ಕರ ಏನು ಇಂಥ ಒಂದು ಅಸೋಸಿಯೇಷನ್ ರಿಜಿಸ್ಟರ್ ಮಾಡಿಸಿ ಇವತ್ತು ಏನು ಬೆಳೆಸ್ತಾ ಇದಿರಲ್ಲ, ನಿಜವಾಗಿಯೂ ಇದು.